ವಾರ್ತ ಸಹಕಾರಿ ತಿದ್ದುಪಡಿ ವಿಧೇಯಕದ ಬಗ್ಗೆ ಐದು ವಿಷಯಗಳನ್ನು ಸರ್ಕಾರದ ಮುಂದೆ ಇಡಕ್ಕೆ ಇಚ್ಛೆಪಡ್ತೇನೆ ಸ್ಟ್ರಾಟಜರಿ ಲಿಕ್ವಿಡಿಟಿ ರೇಷೋ ಬಗ್ಗೆ ಏನು ತಾವು ಹೇಳಿದ್ರಿ ಸರ್ ಇದರಲ್ಲಿ ವರ್ಡಿಂಗ್ ಏನು ಬಂದಿತ್ತು ಅಂದರೆ ತಮ್ಮದು ರಾಜ್ಯ ಶಾಸನಬದ್ಧ ಮೀಸಲು ದ್ರವ್ಯ ಅಂಥೇಳಿ ಮೆನ್ಷನ್ ಮಾಡಿರಿ ಆಕೈತಿ ಇದು ಸರ್ಕಾರದ ಆಸ್ತಿ ಪರಿಗಣನೆ ಪರಿಗಣೆ ಆಕ್ಯತವಾಗಿ ಅದನ್ನು ಶಾಸನಬದ್ಧ ದ್ರವ್ಯಾಸ್ತಿ ಅಂಥೇಳಿ ತಾವು ಅದನ್ನು ಮೆನ್ಷನ್ ಮಾಡಿದರೆ ಅದು ಅಮೌಂಟ್ ಏನಿರ್ತದಲ್ಲ ಅದು ಕನ್ಸರ್ನ್ ಸವಾರ್ದ ಉಳಿತೈತೆ ಅದಕ್ಕೆ ಅದನ್ನು ಒಂದು ಸ್ವಲ್ಪ ಚೇಂಜ್ ಮಾಡಬೇಕು ಅಂಥೇಳಿ ವಿನಂತಿ ಮಾಡ್ತೇವೆ ಆಮೇಲೆ ರೇಷಿಯೋ ಲಿಕ್ವಿಡಿಟಿ ರೇಷಿಯೋ ಅದ ಓಕೆ ನೋಡ್ ಅದು ಕನ್ನಡದಾಗ ಅದೇನು ಚೇಂಜ್ ಮಾಡುವಂಗಿದ್ರೆ ಅದನ್ನೊಂದು ಸ್ವಲ್ಪ ನೋಡಿಬಿಟ್ರಿ ಆಮೇಲೆ ಈ ಠೇವಣಿ ಐತಲ್ಲ ಇದನ್ನು ಪತ್ತೆ ತರ ಚಟುವಟಿಕೆಗೆ ಬಳಸುವಂಗಿಲ್ಲ ಹೇಳಿ ನೀವು ಮೆನ್ಷನ್ ಮಾಡಿರಿ ದ್ಯಾಟ್ ಈಸ್ ಗುಡ್ ಯಾಕಂದ್ರೆ ಸಹಕಾರ ಆ ಅದನ್ನ ಠೇವಣಿಗೆ ಅದಕ್ಕೆ ಯೂಸ್ ಮಾಡಲಿ ಹೇಳಿ ಆದರೆ ಕೆಲವು ಸಹಕಾರ ಇವು ಪತ್ತಿನ ಜೊತೆ ವಿವಿಧ ಉದ್ದೇಶನೂ ಕೋ ಇಟ್ಕೊಂಡಿರ್ತಾವ ಸಂವಾದಗಳು ಆ ವಿವಿಧ ಉದ್ದೇಶ ಇದ್ದಾಗ ಈ ಕ್ಲಾಸ್ ಸ್ವಲ್ಪ ಅದಕ್ಕೆ ತೊಂದರೆ ಆಗುತ್ತೆ ಯಾಕಂದ್ರೆ ಉದ್ದೇಶ ಇದ್ದಾಗ ಅದು ಟೇವನಿದ ಅಮೌಂಟ್ ಯೂಸ್ ಮಾಡೋಕೆ ಅವ್ರಿಗೆ ಆ ರೀತಿ ಉದ್ದೇಶ ಇದ್ದವ್ರಿಗೆ ಒಂದು ರಿಲ್ಯಾಕ್ಸೇಷನ್ ಎಂತ ಕೊಡಕ್ಕೆ ಸಾಧ್ಯ ಆದ್ರೆ ಅದನ್ನು ತಾವು ಕನ್ಸಿಡರ್ ಮಾಡ್ರಿ ಹೇಳಿ ಹೇಳ್ತೀನಿ ಅದ್ರ ಜೊತೆ ಈಗ ರಿಸರ್ವೇಶನ್ ಬಗ್ಗೆ ಈಗ ಆಲ್ರೆಡಿ ಪ್ರಾಥಮಿಕ ಸಹಕಾರಿಗಳಲ್ಲಿ ಮೀಸಲಾತಿ ಐತಿ ಆದ್ರೆ ನೀವು ಮಾಧ್ಯಮಿಕ ಫೆಡ್ರಲ್ಲು ಮತ್ತು ಅಪೆಕ್ಸ್ ಇಲ್ಲೂ ಕೂಡ ಮೀಸಲಾತಿ ತೆಗೆದುಕೊಂಡು ಬರ್ಬೇಕಂತ ಮಾಡಿರಿ ಆದರೆ ಇಲ್ಲೇನಿರ್ತೈತಿ ಇದು ಫೆ ಅಪೆಕ್ಸಿಗಾಗಲಿ ಮಾಧ್ಯಮಕ್ಕಾಗಲಿ ಇಲ್ಲಿ ಬರುವಂಥರು ವ್ಯಕ್ತಿಗಳು ಬರೋದಿಲ್ಲ ಸಂಸ್ಥೆಗಳನ್ನ ರಿಪ್ರೆಸೆಂಟೇಷನ್ ಮಾಡಿ ಬರ್ತಿರ್ತಾರೆ ಹಂಗಾಗಿ ಈ ಸಂಸ್ಥೆಗಳಿಗೆ ರಿಸರ್ವೇಶನ್ ಮಾಡೋಕೆ ಆಗೋದಿಲ್ಲ ಹಂಗಾಗಿ ಇದನ್ನ ಐತಲ್ಲ ಮಾಧ್ಯಮಿಕ ಫೆಡರಲ್ ಮತ್ತು ಅಪೆಕ್ಸು ಯುವಕ ಮೀಸಲಾತಿಯನ್ನು ತಾವು ತೆಗೀರಿ ಅದನ್ನು ಜನರಲ್ ಹೆಂಗೈತಿ ಈಗ ಹೆಂಗೈತಿ ಅದೇ ರೀತಿ ಕನ್ಸಿಡರ್ ಮಾಡಿ ಅಂತ ಹೇಳಿ ವಿನಂತಿ ಅದೇ ರೀತಿ ಮೂರು ವರ್ಷಕ್ಕೊಮ್ಮೆ ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರಿಂದ ಲೆಕ್ಕ ಪರಿಶೋಧನೆ ಮಾಡಿಸ್ಬೇಕು ಹೇಳಿ ಕಡ್ಡಾಯ ಮಾಡಿರಿ ಇದೇನಾದರೂ ಕಂಪ್ಲೇಂಟ್ ಇದ್ದಾಗ ನೀವು ಅವ್ರ ಕಡೆಯಿಂದ ಕಂಪ್ಲೇಂಟ್ ಇದನ್ನು ವೆರಿಫಿಕೇಷನ್ ಮಾಡಿಸಿ ಮಾಡಿಸಿರ್ತೀರಿ ಈಗ ಪ್ರತಿ ಮೂರು ವರ್ಷಕ್ಕಂತಂದ್ರೆ ನಿಮ್ಗೆ ಗೊತ್ತೈತಿ ಕೋಆಪರೇಟಿವ್ ಆಡಿಟ್ ಅಥವಾ ಇವ್ರ ಆಡಿಟವ್ರು ಬಂದಾಗ ಇವ್ರಿಗೇನು ಮಾಡ್ತಾರೆ ಅಲ್ಲಿ ಕೊಟ್ಟು ಕಳಿಸ್ತಾರೆ ಅವ್ರಿಗೆ ಸುಮ್ಮನೆ ಅಡಿಷ್ನಲ್ ಕರಪ್ಷನಿಗೆ ಇದೊಂದು ಅವಕಾಶ ಆಗ್ತೈತಿ ಕಂಪ್ಲೇಂಟ್ ಇದ್ದಾಗ ಅವಾಗ ಅಡಿಷ್ನಲ್ ಹೆಂಗಿದ್ರು ನೀವು ಇದನ್ನು ಚೆಕ್ ಮಾಡ್ಸೋಕೆ ಬಂದ ಬರ್ತೈತಿ ಇದನ್ನು ಕೂಡ ಕನ್ಸಿಡರ್ ಮಾಡ್ರಿ ಅಂತ ಹೇಳ್ತೀನಿ ತಾವು ಆಲ್ರೆಡಿ ಮೆನ್ಷನ್ ಮಾಡಿದ್ರಿ ಈಗ ಆಸ್ತಿ ಡಿಕ್ಲೇರ್ ಮಾಡೋದ್ರ ಬಗ್ಗೆ ಸರ್ಕಾರದ ತಮ್ದು ಒಪಿನಿಯನ್ ಅಂತ ಹೇಳಿ ಅದನ್ನು ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡಿ ನಮ್ದು ವಿನಂತಿ ಏನಂದ್ರೆ ಇದೇನು ನೀವು ಡಿಕ್ಲೇರ್ ಮಾಡಿದ್ದಿದ್ನ ಯಾರು ವೆರಿಫೈ ಮಾಡೋದಿಲ್ಲ ಏನಿಲ್ಲ ಅನ್ಲೆಸ್ ಅಂಟಿಲ್ ದರ್ ಇಸ್ ಅ ಎನ್ಕ್ವೈರಿ ಇದೊಂದು ಅನ್ನೆಸ್ಲಿ ಪ್ರೊಸೀಜರು ಅನ್ನೆಸ್ಲಿ ಕಾಸ್ಟ್ ಮಂದಿಗೆ ಹಾಗಾಗಿ ಅದನ್ನು ಕೂಡ ಡ್ರಾಪ್ ಮಾಡಿರಿ ಹೇಳಿ ಒಂದು ವಿನಂತಿ